ಸಮಸ್ತ ಎಸ್ ಡಿ ಎಂ ಚಾನಲ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯಗಳು ಕಾಪಾಡಲಿ ಅಂತ ಕೇಳ್ಕೊತ, ನಿಮಗಾಗಲೇ ಪ್ರೀ ವಿಶೇಷವಾಗಿ ನಾಗರ ಅಮಾವಾಸ್ಯೆ ದಿನ ಈ ಒಂದು ಎಲೆಯನ್ನು ಬಳಸಿ ಯಾವ ರೀತಿ ವೈರತ್ವವನ್ನು ಕಡಿಮೆ ಮಾಡೋದನ್ನು ನೋಡೋಣ.
ನಡೆದುಕೊಂಡು
ಇದು ತಲೆಮಾರುಗಳಿಂದ ನಡೆದುಕೊಂಡು ಬಂದ ಪರಿಹಾರವಾಗಿದೆ. ಬನ್ನಿ, ಶಕ್ತಿಶಾಲಿ ಪರಿಹಾರವನ್ನು ಹೇಗೆ ಅಂತ ನೋಡೋಣ. ಇದು ಕೇವಲ ಅಮಾವಾಸ್ಯೆಯಲ್ಲ, ಶಕ್ತಿಶಾಲಿ ಅಮಾವಾಸ್ಯೆ. ಕರ್ನಾಟಕದ ಒಂದು ಧಾರ್ಮಿಕ ಪದ್ಧತಿ ಕೂಡ ಇದಾಗಿದೆ. ವಿಶೇಷವಾಗಿ ಅರಳಿ ಎಲೆಯಿಂದ ಈ ಒಂದು ವಿಶೇಷವಾದ ನಾಗರ ಆಚರಣೆಯಾಗಿದೆ. ಜುಲೈ ಇಪ್ಪತ್ನಾಲ್ಕರಂದು ಚಂದ್ರ ಕಣ್ಮರೆಯಾದಾಗ ವಿಶೇಷವಾಗಿ ಅರಳಿ ಎಲೆಯನ್ನು ಹುಡುಕಿ ಅದರ ಮೇಲೆ ಶ್ರೀಗಂಧದಿಂದ ಅಥವಾ ಅರಿಶಿಣದಿಂದ ನಿಮ್ಮ ಹೆಸರನ್ನು ಬರೆಯಿರಿ. ಬರೆದು ಮಂತ್ರ ಉಚ್ಚಾರಣೆ ಮಾಡಿ ಪವಿತ್ರವಾದ ನದಿ ನೀರಿಗೆ ಅಥವಾ ನೀರಿನಲ್ಲಿ ಇದನ್ನು ತೇಲಿಬಿಡಿ. ನಿಮ್ಮ ಏನೇ ಕಷ್ಟಗಳಿರಲಿ ಅಥವಾ ನಿಮ್ಮ ಏನೇ ಸಮಸ್ಯೆಗಳಿರಲಿ, ಎಲ್ಲ ಈ ಅರಳಿ ಎಲೆ ಮುಖಾಂತರ ಈ ಒಂದು ನಾಗರ ಪಂಚಮಿಯಲ್ಲಿ ಎಲ್ಲ ಹೊರಟು ಹೋಗುತ್ತದೆ ಎಂದು ನಂಬಿಕೆ. ಇದು ನಕಾರಾತ್ಮಕತೆ ಮತ್ತು ಕೆಟ್ಟ ಉದ್ದೇಶಗಳನ್ನು ತೊಡೆದು ಹಾಕುತ್ತದೆ. ಇದು ಯಾರಿಗೂ ಹಾನಿ ಮಾಡದಂದು ವಿಶೇಷ ಪರಿಹಾರ ನಾಗರ ಪಂಚಮಿಯಂದು ವಿಶೇಷವಾಗಿ ಮಾಡಿಕೊಳ್ಳಿ. ಇದು ದೊಡ್ಡ ಸಕಾರಾತ್ಮಕ ಸಕಾರಾತ್ಮಕತೆಯನ್ನು ನಿಮ್ಮ ಜೀವನದಲ್ಲಿ ತಂದೊಡ್ಡುತ್ತದೆ. ಅನೇಕ ರೀತಿಯ ಸಂಪ್ರದಾಯಗಳು ನಿಮ್ಮ ಮನಃಶಾಂತಿ ಮತ್ತು ಮನೆಯ ಶಾಂತಿಗೋಸ್ಕರ ಮಾಡಲಾಗಿದೆ. ಹಾಗಾಗಿ ವಿಶೇಷವಾಗಿ ನಾಗರ ಪಂಚ ನಾಗರ ಪಂಚಮಿಯಂದು ಈ ವಿಶೇಷವಾದ ಒಂದು ಪರಿಹಾರಗಳನ್ನ ಮಾಡಿಕೊಳ್ಳಿ. Thank you, ಧನ್ಯವಾದಗಳು. ಜೈ ಗಣೇಶ.